Audio Jungle.
ಸೆಪ್ಟಂಬರ್ ಇಪ್ಪತ್ತೊಂಬತ್ತು ರಂದು ವಿಶ್ವ ಹೃದಯ ದಿನಾಚರಣೆ ಅಂಗವಾಗಿ ಇಂದು ನಗರದಲ್ಲಿ ಸ್ಫೂರ್ತಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮತ್ತು ಡಾಕ್ಟರ್ ಎಸ್ ಈಶ್ವರ್ ಸವಡಿ ಆಯುರ್ವೇದಿಕ್ ಆಸ್ಪತ್ರೆ ವತಿಯಿಂದ ಹಾಗೂ ನಾರಾಯಣ ಹೆಲ್ತ್ ಸೆಂಟರ್ ಸಹಯೋಗದೊಂದಿಗೆ ವಿಶ್ವ ಹೃದಯ ದಿನಾಚರಣೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಜಾಗೃತಿ ಜಾಥಾವನ್ನು ನಡೆಸಲಾಯಿತು. ಈ ವೇಳೆ ಗಾಂಧಿ ಸರ್ಕಲ್ನಲ್ಲಿ ಗಾಂಧಿ ಪ್ರತಿಮೆಗೆ ಹೂವಿನ ಹಾರ ಹಾಕುವುದರ ಮೂಲಕ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಲಾಯಿತು. ನಂತರ ಡಾಕ್ಟರ್ ಸತೀಶ್ ರಾಯ್ಕರ್ ಹಾಗೂ ಗಂಗಾವತಿ ಉಪವಿಭಾಗ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಈಶ್ವರ್ ಸವಡಿಯವರು ಮಾತನಾಡಿ, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ವಿಶ್ವ ಹೃದಯ ದಿನಾಚರಣೆಯ ಅಂಗವಾಗಿ ಜನರಲ್ಲಿ ಜಾಗೃತಿ ಮೂಡಿಸಲು ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದು, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ನಗರದ ವಿದ್ಯಾನಗರದಲ್ಲಿರುವ ಸ್ಫೂರ್ತಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನಲ್ಲಿ ನಾರಾಯಣ ಹೃದಯ ಆಸ್ಪತ್ರೆಯ ವತಿಯಿಂದ ಹೃದಯ ರೋಗದ ಸಂಬಂಧಿಸಿದ ಕಾಯಿಲೆಗಳ ಬಗ್ಗೆ ತಪಾಸಣೆ ಮಾಡಲಾಗುವುದು. ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ವಿನಂತಿಸಿದರು.
ವಿಶ್ವ ಹೃದಯ ದಿನದ ಅಂಗವಾಗಿ, ವರ್ಲ್ಡ್ ಹಾರ್ಟ್ ಡೇದ ಅಂಗವಾಗಿ ಇವತ್ತು ಸ್ಫೂರ್ತಿ ಆಯುರ್ವೇದ ಮಹಾವಿದ್ಯಾಲಯದ ಸಹಯೋಗದೊಂದಿಗೆ, ನಾರಾಯಣ ಹೆಲ್ತ್ ಸೆಂಟರ್ ಅವರ ಸಹಯೋಗದೊಂದಿಗೆ ವಾಕಥಾನ್ ಮಾಡಲಾಗಿದೆ. ಸಾರ್ವಜನಿಕರಲ್ಲಿ ಹೃದಯ ರೋಗದ ಬಗ್ಗೆ ತಿಳುವಳಿಕೆ ಮೂಡಿಸಲಿಕ್ಕೆ, ವಾಕಿಂಗ್ ಬಗ್ಗೆ ಜಾಗೃತಿಯನ್ನು ಮೂಡಿಸಲಿಕ್ಕೆ ಈ ಈ ವಾಕಥಾನ್ ಮಾಡಲಾಗಿದೆ. ನಾಳೆ ವಿದ್ಯಾನಗರದಲ್ಲಿರುವ ಸ್ಫೂರ್ತಿ ಆಯುರ್ವೇದ ಮೆಡಿಕಲ್ ಕಾಲೇಜಿನಲ್ಲಿ ನಾರಾಯಣ ಹೃದಯ ಹೃದಯ ರೋಗ ಆಸ್ಪತ್ರೆಯ ಒಂದು ಸಹಯೋಗದೊಂದಿಗೆ ಎಲ್ಲ ಬಡ ಜನರಿಗೆ ಉಚಿತವಾಗಿ ಮಾಡಲಾಗ್ತದೆ. ದಯವಿಟ್ಟು ಎಲ್ಲರೂ ಇದರ ಸದುಪಯೋಗ ಪಡ್ಕೋಬೇಕು. ನಾರಾಯಣ ಹೆಲ್ತ್ ಸೆಂಟರ್ ಅವರ ಸಹಯೋಗದೊಂದಿಗೆ ವಿದ್ಯಾನಗರದಲ್ಲಿರುವ ನಮ್ಮ ಸ್ಫೂರ್ತಿ ಆಯುರ್ವೇದ ಮೆಡಿಕಲ್ ಕಾಲೇಜಿನಲ್ಲಿ ಎಲ್ಲಾ ರೋಗಿಗಳ ಒಂದು ಹಾರ್ಟ್ ಚೆಕಪ್ ಮಾಡಲಾಗ್ತದೆ. E C G, echo, blood checkup ಅನ್ನು ಉಚಿತವಾಗಿ ಮಾಡಲಾಗ್ತದೆ. ಸಾರ್ವಜನಿಕರು ಇದರ ಉಪಯೋಗವನ್ನು ಪಡ್ಕೋಬೇಕಂತ ಈ ಮೂಲಕ ನಾನು ವಿನಂತಿಸ್ತಾ ಇದ್ದೇನೆ.
ಇವತ್ತಿನ ದಿನ ವಿಶ್ವ ಹೃದಯ ರೋಗ ದಿನ ಅಂಗವಾಗಿ ನಮ್ಮ ಸ್ಫೂರ್ತಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮತ್ತು ಡಾಕ್ಟರ್ ಎಸ್ ಎನ್ ಸವದಿ ಆಯುರ್ವೇದಿಕ್ ಆಸ್ಪತ್ರೆ ಮತ್ತು ಎಸ್ ಡಿ ಎಂ ನಾರಾಯಣ ಹೃದಯಾಲಯ ಅವರ ಸಂಯುಕ್ತಾಶ್ರಯದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದು ವಾಕೆಥಾನ್ ವಾಕೆಥಾನ್ ಇದು ಹೃದಯ ರೋಗ ತಡೆಗಟ್ಟಲಿಕ್ಕೆ ಜಾಗೃತಿ ಮೂಡಿಸುವ ದಿನ. ಇವತ್ತಿನ ದಿನಮಾನಗಳಲ್ಲಿ ನೀವು ನೋಡ್ತಿದ್ದೀವಿ, ಹೆಚ್ಚಿನ ನಮ್ಮ ಒಂದು ಭಾರತೀಯ ಜ- ಆ, ಜನರಲ್ಲಿ, ಸಾರ್ವಜನಿಕರಲ್ಲಿ ಹೃದಯ ರೋಗ ತುತ್ತಾಗ್ತಿದ್ದಾರೆ. ಸೊ ಇದಕ್ಕೆ ಕಾರಣಗಳು ಬ- ಸಾಕಷ್ಟಿವೆ. ನಾವು ನಮ್ಮ ಹೃದಯನ ಕಾಳಜಿ ಮಾಡ್ತಾ ಇಲ್ಲ.
ನಮ್ಮ ಹೃದಯನ ಚೆನ್ನಾಗಿ ಇಟ್ಕೊಂತಿಲ್ಲ, ನಮ್ಮ ಹೃದಯವನ್ನು ಆರೋಗ್ಯಕ ಆರೋಗ್ಯಕರವಾಗಿ ಇಟ್ಕೊಂತಿಲ್ಲ. ಏನಿರ್ಬೋದು ಇದಕ್ಕೆ? ಸೊ ನಾವು ನಮ್ಮ ಊಟದಲ್ಲಿ, ಜೀವನ ಶೈಲಿಯಲ್ಲಿ ನಾವು ಬಹಳಷ್ಟು ಬದಲಾವಣೆ ಕಂಡಿದ್ದೀವಿ. ಸಾಕಷ್ಟು ಜಂಕ್ ಫುಡ್ಸಿಗೆ ನಾವು ಅಳವಡಿಸ್ಕೊಂಡಿದ್ದೀವಿ ನಮ್ಮ ಇದರಲ್ಲಿ. ಜಂಕ್ ಫುಡ್ಸ್ ಅಂದ್ರೆ ಪಿಜ್ಜಾ ಆಯ್ತು, ಬೇಕರಿ ಐಟಮ್ಸ್ ಆಯ್ತು. ಅದೇ ರೀತಿಯಾಗಿ ನಾವು ನಮ್ಮ ಒಂದು ಕೆಲಸ ಒತ್ತಡದಿಂದ ನಾವು ಆಕ್ಟಿವ್ ಇಲ್ಲ. ನಾವು ಒಂದು ಎ ಸಿ ರೂಮಲ್ಲಿ ಕೂರ್ತಿದೀವಿ ಇವತ್ತು, ಕೆಂದು ಕುಂತ್ ಕೆಲಸ ಮಾಡ್ತಿದೀವಿ ನಾವು. ಬೆಳಗ್ಗೆ ನಮಗೆ ಟೈಮ್ ಇಲ್ಲ ಒಂದು ಆಕ್ಟಿವ್ ಆಗಿರಕ್ಕೆ. ನಾವು ಎಕ್ಸರ್ಸೈಸ್ ಮಾಡ್ತಾ ಇಲ್ಲ, ವಾಕಿಂಗ್ ಮಾಡ್ತಾ ಇಲ್ಲ, ಜಾಗಿಂಗ್ ಮಾಡ್ತಾ ಇಲ್ಲ, ಅಥವಾ ಯಾವುದೇ ಒಂದು ಆಕ್ಟಿವ್ ಒಂದು ಇರುವಂತ ಕಾರ್ಯಕ್ರಮ, ಒಂದು ಒಂದು ಇರುವಂತ ಇವೆಂಟ್ಸ್ ಮಾಡ್ತಾ ಇಲ್ಲ. ಅದೂ ಒಂದು ಕಾರಣ. ಮೂರನೇ ಕಾರಣ, ನಾವು ಒಂದು ಕೆಟ್ಟ ಚಟಗಳಿಗೆ ದಾಸರಾಗಿದ್ದೀವಿ ಇವತ್ತು, ಬ್ಯಾಡ್ ಹ್ಯಾಬಿಟ್ಸ್ಗೆ ದಾಸರಾಗಿದ್ದೀವಿ. ನೀವು ಗಂಗಾವತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಪೇಪರ್ ಅಲ್ಲಿ ನೋಡ್ತಿರ್ಬೋದು, ನಮ್ಮ ಸಾಕಷ್ಟು ಯಂಗ್ ಜನರೇಷನ್ ಒಂದು ಈ ಒಂದು ಗುಟ್ಕಾ, ಗಾಂಜಾ, ಆಲ್ಕೋಹಾಲ್ ಅದಕ್ಕೆಲ್ಲ ತುತ್ತಾಗ್ತಿದ್ದಾರೆ, ಅದಕ್ಕೆಲ್ಲ ದಾಸರಾಗ್ತಿದ್ದಾರೆ. ಅದರಿಂದ ನಮ್ಮ ಹೃದಯ ರೋಗ ಬ- ಬಹಳ ಬೇಗನೆ ಬಂದು ನಾವು ಸಾವಿಗೀಡ ಸಾವಿಗೀಡಾಗ್ತಿದ್ದೀವಿ. ಸೊ ಇದನ್ನು ನಾವು ತಡೆಗಟ್ಟಬೇಕು. ಸೊ ನೀವು ಇತ್ತೀಚಿನ ನೋಡ್ಬೋದು, ಎಲ್ಲ ನೀವು ರಸ್ತೆಗಳಲ್ಲಿ ನೋಡ್ಬೋದು. ಮೊದಲೆಲ್ಲ ನಾವು ಒಂದು ಹತ್ತು ವರ್ಷ ಹಿಂದ್ಗಡೆ ಫೋಟೋಸ್ ಒಂದು ಅರವತ್ತು ವರ್ಷ, ಎಪ್ಪತ್ತು ವರ್ಷ ಅಂತ ಜನರ ನೋಡ್ತಿದ್ವಿ. ಇವಾಗ ಇತ್ತೀಚಿನ ಒಂದು ಈ ಒಂದು ಎರಡ್ ಮೂರು ವರ್ಷದಿಂದ ಏನ್ ನೋಡ್ತಿದ್ವಿ, ಎಲ್ಲ ಯಂಗ್ ಜನರೇಷನ್ ಫೋಟೋಸ್ಗಳು ನೋಡ್ತಾ ಇದೀವಿ ನಮ್ಮ ರಸ್ತೆ ಬೀದಿಗಳಲ್ಲಿ. ಸೊ ಈ ಒಂದು ಆಗ್ಬಾರ್ದು. ಇದು ಆದ್ರೆ ನಾವು ಆರೋಗ್ಯಕ್ಕೆ ನಮ್ಮ ಒಂದು ಏನ ಆ, ನಾವೊಂದು ನಮ್ದು ಒಂದು ನಮ್ಮ ಜನರಲ್ಲಿ ಒಂದು ವೀಕ್ ಹಾರ್ಟ್ ಆಗುತ್ತೆ. ಸೊ ವೀಕ್ ಹಾರ್ಟ್ ಆದ್ರೆ ನಾವು ಜಲ್ದಿ ಸಾವಿಗೆ ತುತ್ತಾಗ್ತಿದ್ವಿ. ಸೊ ಇದು ಆಗ್ಬಾರ್ದು. ಇನ್ನೂ ಒಂದು ಇನ್ನೂ ಒಂದು ಇಂಪಾರ್ಟೆಂಟ್ ಕಾರಣ ಈಗ ಏನಾಗ್ತಿದೆ ಅಂದ್ರೆ, ನಮ್ಮಲ್ಲಿ ಎಲ್ಲಾ ಸೌಕ ಸೌಕರ್ಯ ಇದೆ, ನಾವು ಇವತ್ತು ಚೆನ್ನಾಗಿ ದುಡಿತಿದೀವಿ, ನಮ್ಮಲ್ಲಿ ಒಂದು ಕಾರ್ ಇದೆ, ಮೋಟಾರ್ ಬೈಕ್ ಇದೆ. ಬಟ್ ಏನಾಗ್ತಿದೆ, ಖುಷಿ ಇಲ್ಲ ಯಾರಿಗೂ, ಹ್ಯಾಪಿನೆಸ್ ಇಲ್ಲ, ಮಾನಸಿಕ ಒತ್ತಡದಿಂದ ಎಲ್ಲರೂ ಬಾಳ್ತಿದ್ದಾರೆ. ಸೊ ಅದರಿಂದ ನಾವು ಸಾಕಷ್ಟು ಈ ಮಾನಸಿಕ ಒತ್ತಡದಿಂದ ಸಾಕಷ್ಟು ಆ, ಒಂದು ಈ ಒಂದು ಹಾರ್ಟಿಗೆ ತುತ್ತಾಗ್ತಿದ್ವಿ. ನೀವೆಲ್ಲ ನೋಡ್ಬೋದು, ನಾವು ಇವತ್ತು ಒಂದು ನಮ್ಮ ಆ, ನಮ್ಮ ಹಾಸ್ಪಿಟಲ್ ಅಲ್ಲಿ ನಾವು ನೋಡ್ತಾ ಇದೀವಿ. ಎಲ್ಲರಿಗೂ ನಾವು ಅವ್ರದ್ದು ಬ್ಲಡ್ ಟೆಸ್ಟ್ ನೋಡ್ತೀವಿ, ಅವ್ರದ್ದು ಹಿಮೋಗ್ಲೋಬಿನ್ ಎಲ್ಲ ರಿಪೋರ್ಟ್ ಚೆನ್ನಾಗಿರುತ್ತೆ, ಕೊಲೆಸ್ಟ್ರಾಲ್ ಇರಲ್ಲ, ಚೆನ್ನಾಗಿ ಅವ್ರದ್ದು ಒಂದು ಫಿಟ್ ಬಾಡಿ ಇರುತ್ತೆ. ಆದ್ರೂ ಸಡನ್ ಆಗಿ we are losing the patients. ಆಮೇಲೆ ಅವ್ರದ್ದು ಒಂದು ವರ್ಕ್ ವರ್ಕ್ ನೇಚರ್ ಇರ್ಬೋದು, ಆ ಒಂದು ಇದರಿಂದ ಅವರು ಈ ಒಂದು ಹೃದಯ ರೋಗಕ್ಕೆ ತುತ್ತಾಗ್ತಿದ್ದಾರೆ. ಸೊ ಇದನ್ನು ತಡೆಗಟ್ಟಲಿಕ್ಕೆ ಇವತ್ತು ನಾವೆಲ್ಲರೂ ಸೇರಿದ್ದೀವಿ ಇಲ್ಲಿ. ಸೊ ಎಲ್ಲರೂ ಏನ ಸೊ ನಾಲ್ಕು ನೀವು ಒಂದು ಅಳವಡಿಸ್ಕೋಬೇಕು. ಒಂದು ಆರೋಗ್ಯಕರ ಆಹಾರ, ಎರಡನೇದು ಎಕ್ಸಸೈಸ್, ಬಿ ಆಕ್ಟಿವ್, ಯಾವುದೇ ಒಂದು ನೀವು ಕ್ರೀಡೆ ಅಥವಾ ಸ್ಪೋರ್ಟ್ಸ್ ಅನ್ನ ಅಳವಡಿಸ್ಕೊಳ್ಳಿ. ಮೂರನೇದು, ನೀವು ಯಾವುದೇ ಚಟಗಳಿಗೆ ದಾಸರಾಗಬೇಡ್ರಿ. ನಾಲ್ಕನೇದು, ಒತ್ತಡ ಜೀವನ ಶೈಲಿಯಲ್ಲಿ ಹೊರಗೆ ಬಂದು ಸ್ವಲ್ಪ ಎಲ್ಲರೂ ಖುಷಿ ಖುಷಿಯಾಗಿ ನಗ್ತಾ ಇರಿ. ಅದರಿಂದನೂ ನಿಮ್ಮ ಒಂದು ಹೃದಯ ಚೆನ್ನಾಗಿ ಇಟ್ಕೋಬಹುದು ಅಂತ ಹೇಳ್ತಾ.